ಜೋಲು ಶಾಂತಿಸಾಗರ್ ಮುನಿ ಮಹಾರಾಜ್ ಕಿ ಜೈ. ಒಗಟುಗಳು. 41ನೇ ಒಗಟು. ನಶ್ವರ ಹೇ ಸಂಸಾರ ಕಿ ಮಾಯಾ, ಸಂಯಮ ಕಾ ಪಥ ಹಿ ಮನ ಭಾಯ, ಕಬ್ ಸೆ ಮನ ವೈರಾಗ್ಯ ಸಮಾಯ, ಶಾಂತಿ ಸಿಂಧು ಕೆ ಮನ ಮೇ ಭಾಯ. ನಶ್ವರ ಹೇ ಸಂಸಾರ ಕಿ ಮಾಯಾ, ಸಂಯಮ ಕಾ ಪಥ ಹಿ ಮನ ಭಾಯ, ಕಬ್ ಸೆ ಮನ ವೈರಾಗ್ಯ ಸಮಾಯ, ಶಾಂತಿ ಸಿಂಧು ಕೆ ಮನ ಮೇ ಭಾಷಾಯ. ಏನು ಹೇಳ್ತಿದ್ದಾರೆ? ನಶ್ವರ ಹೇ ಸಂಸಾರಕ್ಕೆ, ಈ ಸಂಸಾರದ ಮಾಯೆಯಿಂದೇ ಇದು ನಶ್ವರ ಇದೆ, ಶಾಶ್ವತ ಅಲ್ಲ ಇದು. ಸಂಯಮಕ ಪಥಹಿ ಮನಭಾಯ, ಸಂಯಮದ ದಾರಿಯೇ ಅವ್ರಿಗೆ ಪ್ರಿಯವೆನ್ನಿಸ್ತು. ಕಬಸೆ ಮನ ವೈರಾಗ್ಯ ಯಾವಾಗ ಶಾಂತಿಸಾಗರ ಮನಸ್ಸಿನಲ್ಲಿ ವೈರಾಗ್ಯ ಉಂಟಾಯಿತು? ಶಾಂತಿ ಸಿಂಧುಕಿ ಮನಮೇ ಛಾಯ, ಆ ವೈರಾಗ್ಯ ಅವರ ಹೃದಯದಲ್ಲಿ ಆವರಿಸ್ತು. ಅಂದರೆ ಶಾಂತಿಸಾಗರ್ ಮಹಾರಾಜಿಗೆ ಯಾವ ವಯಸ್ಸಿನಲ್ಲಿ ವೈರಾಗ್ಯ ಬಂತು? 18ನೇ ವಯಸ್ಸಿನಲ್ಲಿ ಅವರಿಗೆ ವೈರಾಗ್ಯ ಬಂತು. ಸುಂದರ ಸಾ ನಾತಿ ಜಬ್ ಆಯಾ, ದಾದಾಜಿ ಕಾ ಮನ ಲಲಚಾಯ, ಕೌನ್ ದಾದಾಜಿ ನಾಮ ಬತಾओ, ಶಾಂತಿ ಗುರು ಕೆ ಗುಣ ಸಬ ಗಾओ. ಸುಂದರ ಸಾ ನಾತಿ ಜಬ್ ಆಯಾ, ದಾದಾಜಿ ಕಾ ಮನ ಲಲಚಾಯ, ಕೌನ್ ದಾದಾಜಿ ನಾಮ ಬತಾವೋ, ಶಾಂತಿ ಗುರು ಕೆ ಗುಣ ಸಬ್ ಗಾವೋ. ಶಾಂತಿಸಾಗರ ಮಹಾರಾಜರ ಅಜ್ಜನ ಹೆಸರೇನು ಅಂತ ಕೇಳ್ತಿದ್ದಾರೆ. ನಾತಿ ಅಂದರೆ ಮೊಮ್ಮಗ. ಮೊಮ್ಮಗ ಹುಟ್ಟಿದಾಗ ಅಜ್ಜನಿಗೆ ಬಹಳ ಪ್ರೀತಿ ಆಯಿತು, ಬಹಳ ಸಂತೋಷ ಆಯಿತು. ಯಾರು ಆ ಅಜ್ಜ? ಅಜ್ಜನ ಹೆಸರನ್ನ ಹೇಳಿ ಅಂತ ಕೇಳ್ತಿದ್ದಾರೆ. ಅಜ್ಜನ ಹೆಸರೇನು? ಗಿರಿಗೌಂಡ ಪಾಟೀಲ್. ಗಿರಿಗೌಂಡ ಪಾಟೀಲ್. 43ನೇದು. ಜಬ್ ಗುರುವರ್ ಜಿ ಗರ್ಭ ಮೇ ಆಯೆ, ಸತ್ಯವತಿ ಮಾತಾ ಹರ್ಷಾಯೆ, ಕೌನ್ ಸ ದೊಹಲಾ ಮಾ ಮನ್ ಭಾಯೆ, ಸಬ ಮಿಲ್ ಉಸ್ಕೋ ಪೂರ್ಣ ಕರಾಯೆ. ಜಬ್ ಗುರುವರ್ ಜಿ ಗರ್ಭ ಮೇ ಆಯೆ, ಸತ್ಯವತಿ ಮಾತಾ ಹರ್ಷಾಯೆ, ಕೌನ್ ಸ ದೊಹಲಾ ಮಾ ಮನ್ ಭಾಯೆ, ಸಬ ಮಿಲ್ ಉಸ್ಕೋ ಪೂರ್ಣ ಕರಾಯೆ. ಜಬ್ ಗುರುವರ್ಜಿ ಗರ್ಭ, ಯಾವಾಗ ಶಾಂತಿಸಾಗರ್ ಮಹಾರಾಜರು ಸತ್ಯವತಿ ತಾಯಿಯ ಗರ್ಭದಲ್ಲಿ ಬಂದರು, ಆಗ ಸತ್ಯವತಿಗೆ ಬಹಳ ಸಂತೋಷ ಆಯಿತು. ಆ ಸಮಯದಲ್ಲಿ ಯಾವುದೇ ಹೆಣ್ಣು ಗರ್ಭವತಿ ಆದಾಗ ಅವಳಿಗೆ ಒಂದು ಬಯಕೆ ಇರುತ್ತೆ, ಏನಾರು ಒಂದು ಆಸೆ ಇರುತ್ತಂತೆ. ಇವಳಿಗೆ ಎಂತಹ ಆಸೆ ಆಯಿತು ಅಂತ ಹೇಳಿ ಕೇಳ್ತೇವೆ. ಶಾಂತಿಸಾಗರರ ತಾಯಿ ಸತ್ಯವತಿಗೆ ಅವರು ಗರ್ಭಕ್ಕೆ ಬಂದಾಗ ಯಾವ ಬಯಕೆ ಉಂಟಾಯಿತು? 108 ಸಹಸ್ರದಳ ಕಮಲಗಳಿಂದ ಜಿನ ಪೂಜೆ ಮಾಡುವ ಆಸೆ. 1000 ದಳ ಇರುವಂತಹ ಕಮಲದ ಹೂವು. ಎಷ್ಟು ಕಮಲದ ಹೂವು? 108 ಕಮಲದ ಹೂವಿನಿಂದ ಜಿನೇಂದ್ರ ಭಗವಂತರ ಪೂಜೆ ಮಾಡಬೇಕು ಅನ್ನುವಂಥ ಆಸೆ ಆಯಿತು.
शांति सागराचार्य हमारे, घर में रहते थे जब न्यारे, संबोधन दे उन्हें पुकारे, शांति सिंधु जो हमें सहारे. ಶಾಂತಿ ಸಾಗರಾಚಾರ್ಯರು ನಮ್ಮವರಿದ್ದಾರೆ. घर में रहते थे जब ಅವರು ಮನೆಯಲ್ಲಿ ಬಹಳ ಸಂತೋಷವಾಗಿ ಪ್ರೀತಿಯಿಂದ ಇರ್ತಾಯಿದ್ರು. ಸಂಬೋಧನ ದೇವುನೇ ಅವ್ರ ಮನೆಯಲ್ಲಿರುವಂಥ ಸಂದರ್ಭದಲ್ಲಿ ಶಾಂತಿ ಭಗವಾನ್ ಸಾಗರ ಮಹಾರಾಜರನ್ನು ಏನಂತ ಸಂಬೋಧನೆ ಮಾಡಿ ಏನಂತ ಕರೀತಿದ್ರು? ಶಾಂತಿ ಸಾಗರ ಮನೆಯಲ್ಲಿರುವ ಅವರನ್ನು ಏನೆಂದು ಕರೀತಿದ್ರು? ಅಪ್ಪ, ದಾದಾ ಅಂತ ಕರೀತಾ ಇದ್ರು. ಏನಂತ ಕರೀತಿದ್ರು? ಅಪ್ಪ ಅಥವಾ ದಾದಾ ಅಂತ ಹೇಳಿ. तन ढकना परमान न करना, वस्त्र त्याग ही हमको तरना, वस्त्र कौन से घर में धारे, शांत सिंधु जो हमें सहारे. ತನ ಡಕನ ಪರಮಾನನ ಕರಣ, ಶರೀರವನ್ನು ಮುಚ್ಕೋಬೇಕು, ಆದರೆ ಅಹಂಕಾರ ಪಡಬಾರ್ದು. ವಸ್ತ್ರ ತ್ಯಾಗ ಹಿ ಹಮುಕೋ ತರಣ, ವಸ್ತ್ರ ತ್ಯಾಗದಿಂದಲೇ ನಮ್ಮ ಕಲ್ಯಾಣ ಆಗುತ್ತೆ. ವಸ್ತ್ರ ಕೌನಸೆ ಗರಿಮೆ ದಾರಿ, ಮನೆಯಲ್ಲಿದ್ದಾಗ ಅವರು ಎಂತಹ ವಸ್ತ್ರವನ್ನು ಧರಿಸ್ತಾ ಇದ್ರು? ಶಾಂತಿ ಸಿಂಧು ಜೋ ಹಮೇ ಸಹಾಯ, ಶಾಂತಿ ಸಿಂಧುಗಳೇ ನಮಗೆ ಆಶ್ರಯದಾತರಿದ್ದಾರೆ, ರಕ್ಷಕರಿದ್ದಾರೆ. ಅವರು ಮನೆಯಲ್ಲಿದ್ದಾಗ ಎಂತಹ ಬಟ್ಟೆಯನ್ನು ತೊಡ್ತಿದ್ರು? ಖಾದಿ ಬಟ್ಟೆಯನ್ನು ತೊಡ್ತಾ ಇದ್ರು. ಎಂಥ ಬಟ್ಟೆ ತೊಡ್ತಿದ್ರು? ಖಾದಿ ಬಟ್ಟೆ. प्रभु दर्शन कर्तव्य कहाता, श्रावक जिन मंदिर नित जाता, साथ में गुरुवर किसके जाते, बालपने में जुड़े ते नाते. ಪ್ರಭು ದರ್ಶನ ಕರ್ತವ್ಯ ಕಹಾತ, ಶ್ರಾವಕರ ಆರು ಅವಶ್ಯಕ ಕ್ರಿಯೆ ಇದೆ. ಅದರಲ್ಲಿ ಮೊದಲನೇದು ಜಿನದರ್ಶನ, ದೇವದರ್ಶನ, ದೇವಪೂಜೆ, ಅದಕ್ಕೆ ಪ್ರಭು ದರ್ಶನ, ಅದು ಕರ್ತವ್ಯ ಇದೆ. ಶ್ರಾವಕ ಜಿನ ಮಂದಿರನ, ಪ್ರತಿಯೊಬ್ಬ ಶ್ರಾವಕನು ದಿನ ಮಂದಿರಕ್ಕೆ ಹೋಗ್ತಾನೆ. ಸಾತುಮೆ ಗುರುವರು ಕಿಸಿಕೆ ಜೊತೆ, ಯಾರ ಜೊತೆಯಲ್ಲಿ ಬಾಲ್ಯದಲ್ಲಿ ಅವರು ಮಂದಿರಕ್ಕೆ ಹೋಗ್ತಾಯಿದ್ರು? ಶಾಂತಿಸಾಗರ ಮಂದಿರಕ್ಕೆ ಹೋಗುವ ಯಾರ ಜೊತೆ ಹೋಗ್ತಾಯಿದ್ರು ಹೇಳಿ? ತಮ್ಮ ತಾಯಿಯವರೊಡನೆ ಹೋಗ್ತಾಯಿದ್ರು. ಯಾರ ಜೊತೆ ಹೋಗ್ತಿದ್ರು? ತಾಯಿಯ ಜೊತೆಯಲ್ಲಿ ಹೋಗ್ತಾಯಿದ್ರು. ಧರ್ಮ ಧ್ಯಾನ ಮೇ ಸಾಥ ನಿಭಾನ, ಸಚ್ಚಾ ಮಿತ್ರ ವಹಿ ಕಹಲಾತ, ಮಿತ್ರ ವೇದಾಂತಿ ನಾಮ ಬತಾओ, ಶಾಂತಿ ಗುರು ಕೋ ಶೀಶ ನವಾಮು. ಧರ್ಮ ಧ್ಯಾನದಲ್ಲಿ ಜೊತೆಯಲ್ಲಿ ಇರ್ತಾಯಿದ್ರು. ಜೊತೆಯಲ್ಲಿ ಎಲ್ಲರೂ ಇರ್ತಾರೆ, ಆದರೆ ಧರ್ಮದ ಕೆಲಸದಲ್ಲಿ ಎಲ್ಲರೂ ಬರೋದಿಲ್ಲ, ಎಲ್ರಿಗೂ ಧರ್ಮ ಪ್ರೀತಿ ಆಗೋದಿಲ್ಲ. ಆದರೆ ಇವ್ರ ಜೊತೆಯಲ್ಲಿ ಇರ್ತಿದ್ರು. ಸಚ್ಚಾ ಮಿತ್ರ, ಒಬ್ಬ ನಿಜವಾದ ಸ್ನೇಹಿತ ಇದ್ದರು ಅವರು. ವೇದಾಂತಿ ನಾಮ ಬತಾವು, ಆ ವೇದಾಂತಿಯ ಹೆಸರೇನು? ಶಾಂತಿ ಗುರು ಶೀಶನ, ಶಾಂತಿ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ಅಂತ ಹೇಳ್ತಾರೆ. ಶಾಂತಿ ಸಾಗರ ಧರ್ಮ ಧ್ಯಾನದಲ್ಲಿ ಭಾಗಿಯಾಗುತ್ತಿದ್ದ ಮಿತ್ರ ಯಾರು? ಅವರು ಧರ್ಮ ಧ್ಯಾನ ಮಾಡ್ತಿದ್ರಲ್ಲ, ಆಗ ಅವ್ರಿಗೆ ಇದಾಗ್ತಿತ್ತು. ಅವ್ರ ಹೆಸರೇನು? ರುದ್ರಪ್ಪ.
पढ़ो सुनो जिनवाणी। जय शांति सागर मुनि महाराज की।